ನಾನು ನನ್ನ ವಿಡಿಯೋನಲ್ಲಿ ನನ್ನ ಹತ್ರ ಇಷ್ಟೊಂದು ಸಾಮಾನಿದೆ ಅಂತ ಖಂಡಿತ ನಿಮಗೆ ತೋರಿಸಿ ವಿಡಿಯೋ ಮಾಡ್ತಾ ಇಲ್ಲ. ಇದು ನನ್ನಿಂದ ಕೆಲವರಿಗೆಲ್ಲ ಹಳೆ ಮನೇಲಿ ಅಟ್ಟದ ಮೇಲಿರೋ ಪಾತ್ರೆಗಳು, ಅಜ್ಜಿ ಪಾತ್ರೆಗಳು, ಅತ್ತೆ ಮನೇಲಿರೋ ಪಾತ್ರೆಗಳು, ಅಮ್ಮನ ಮನೇಲಿರೋ ಪಾತ್ರೆಗಳೆಲ್ಲ ತಗೊಂಡು ಯೂಸ್ ಮಾಡಬಹುದು ನಾವು ಅನ್ನೋ ಒಂದು ಉತ್ಸಾಹ ಮೂಡುತ್ತೆ. ಹಾಗೂ ಹೇಗೆ ಯೂಸ್ ಮಾಡಬೇಕು ಅಂತಲೂ ಕೂಡ ನಿಮ್ಗೊಂದು ಐಡಿಯಾ ಬರುತ್ತೆ ಅಂತ ಅಂದ್ಬಿಟ್ಟು ಇಷ್ಟೆಲ್ಲ. ನಮಸ್ಕಾರ, welcome back to Veena Sridhar's Kitchen. ನಿಮಗೆಲ್ಲ ಗೊತ್ತು, ನಂದು Veena Sridhar's Kitchen ಯಾವಾಗಲೂ ಆರ್ಗ್ಯಾನಿಕ್ ಪಾತ್ರೆಗಳಲ್ಲಿ ಅಡುಗೆ ಮಾಡೋದು ಹಾಗೂ ಆರೋಗ್ಯಕರವಾದ ಅಡುಗೆಗಳು ಮಾಡೋದು ಹಾಗೂ ಅಪರೂಪವಾದ ಅಡುಗೆಗಳು ಮಾಡೋದು. ನನ್ನ ಅಡುಗೆ ಮನೆಯಲ್ಲಿ ಎಷ್ಟು ಆರ್ಗ್ಯಾನಿಕ್ ಪಾತ್ರೆಗಳು ಕಲೆಕ್ಷನ್ಸ್ ಇದೆ, ಪುರಾತನವಾದ ಕಲೆಕ್ಷನ್ಸ್ ಎಲ್ಲ ನನ್ನ ಹತ್ರ ಇದೆ ಅಂತ ನಿಮಗೆ ಗೊತ್ತು. ಈಗ ಮತ್ತೆ ನನ್ನ ಕಿಚನ್ಗೆ, ನನ್ನ ಅಡುಗೆ ಮನೆಗೆ ಇನ್ನೂ ಒಂದಷ್ಟು ಸಾಮಾನುಗಳು, ತಲತಲಾಂತರದಿಂದ ಬಂದಿರೋ ಸಾಮಾನುಗಳೆಲ್ಲ, ಪಾತ್ರೆಗಳೆಲ್ಲ ಸೇರ್ಕೊಳ್ತಾ ಇದೆ. ಅದನ್ನು ನಿಮ್ಮ ಜೊತೆ ಸಂತೋಷವಾಗಿ ಹಂಚ್ಕೊಳ್ತಾ ಇದ್ದೀನಿ ಹಾಗೂ ಅದನ್ನೆಲ್ಲ ಇವತ್ತು ನಿಮಗೆ ತೋರಿಸ್ತಾ. ಅಡುಗೆ ಮನೆ ಅಂತ ಅಂದರೆ ಫಸ್ಟ್ ನಾವು ನಮ್ಮ ಪ್ರಾವಿಷನ್ಸ್ ಸಾಮಾನುಗಳು ಅದೆಲ್ಲ ತುಂಬ್ಕೊಳ್ಳೋಕೆ ಡಬ್ಬಿಗಳು ಬೇಕಲ್ವಾ? ಸೊ ಡಬ್ಬಿಗಳದ ಕಲೆಕ್ಷನ್ಸ್ ಫಸ್ಟ್ ನೋಡ್ತೀನಿ. ಇದು ನಮ್ಮ ಅತ್ತೆ ಯೂಸ್ ಮಾಡ್ತಾ ಇದ್ರಂತೆ, ಇದನ್ನೆಲ್ಲ ತೋರಿಸ್ತೀನಿ ನೋಡಿ. ಈಗ ನಾನು ಅಲ್ಲಿಂದ ತಂದ್ಬಿಟ್ಟು ನಮ್ಮ ಅತ್ತೆ ಮನೆಯಿಂದ ಇವಾಗ ಪಾಲಿಶ್ ಕಲಾ ಎಲ್ಲ ಮಾಡಿಸಿ ಇಡ್ತಾ ಇದ್ದೀನಿ. ಒಂದೊಂದಾಗ ತೋರಿಸ್ತೀನಿ. ಇದು ಮುಚ್ಚಳ ಕೂಡ ಇದೆ ಇದರಲ್ಲಿ. ಮತ್ತೆ ಇನ್ನೊಂದು ರೀಸೆಂಟ್ ಆಗಿ ನನಗೆ ತಿಳಿದು ಬಂದಿರೋ ವಿಷಯ ಏನಂತ ಅಂದ್ರೆ, ಈ ತರ ಡಬ್ಬಿಗಳಲ್ಲಿ ನಾವು ಸಾಮಾನುಗಳನ್ನ ಹಾಕಿ ಇಟ್ಟರೆ ಹುಳ ಬರಲ್ಲ ಅಂತನೂ ನನಗೆ ಒಬ್ರು ತಿಳಿದವರು ಒಂದು ಇನ್ಫಾರ್ಮೇಶನ್ ಪೇಪರಲ್ಲೂ ಓದಿದೆ, ಒಂದು ವಿಡಿಯೋನು ನೋಡಿದೆ ನೋಡಿ. ಹಾಗೆ ಇದೊಂದು ದೊಡ್ಡದು ಸಾಲಿಗೆ ಇಷ್ಟಿದೆ, ಇದಕ್ಕೆ ಇದೆಲ್ಲ ಮುಚ್ಚಳಗಳು.
ಹೆವಿ ಇದೆ ಎಲ್ಲದುವೆ. ಈ ಮುಚ್ಚಳನ ಎಷ್ಟು ಹೆವಿ ಇದೆ ಗೊತ್ತಾ? ತುಂಬ ಹಿಂದಿಂದಿದು, ಒಂದು 670 ಇಯರ್ಸ್ ಇರ್ಬೋದಲ್ಲ ಇದು. 70-80 ಇಯರ್ಸ್ ಹಿಂದಿಂದು ನೋಡಿ. ಇದು ಪ್ರಾವಿಷನ್ಸ್ ಹಾಕೋ ಡಬ್ಬಿಗಳು. ಇದೆಲ್ಲ ಇನ್ನು ನಮ್ಮ ಕಿಚನ್ಗೆ ಸೇರಿಸ್ಬೇಕು. ಸೊ ಅಲ್ಲಿರೋದು ಹಳೇದೆಲ್ಲ ಡಿಸ್ಪೋಸ್ ಮಾಡಿ ಅವಶ್ಯಕತೆ ಇರೋರಿಗೆ ಕೊಡಬೇಕು. ಪ್ರಾವಿಷನ್ಸ್ ಎಲ್ಲ ತುಂಬಕ್ಕೆ ಡಬ್ಬಿ ಆಯಿತು. ಸೊ ಇದು ಆಯಿಲ್ ಕ್ಯಾನ್ಸ್ ಇದೆಲ್ಲ. ಇದೆಲ್ಲ ಇದಿದೆ ನೋಡಿ, ಥ್ರೆಡ್ ಇದೆ. ಸೊ ಕ್ಲೀನಾಗಿ ಹೂಜಿ ಅಂತಲೂ ಹೇಳ್ಬೋದು, ಇಲ್ಲ ನೀರು ತಗೊಂಡು ಹೋಗೋಕ್ಕೆ ಒಂದು ಜಾಡಿ ಅಂತಲೂ ಹೇಳ್ಬೋದು, ಏನು ಬೇಕಾದರೂ ಹೇಳ್ಬೋದು. ಇದು ಎಷ್ಟು ಹೆವಿ ಇದೆ ಗೊತ್ತಾ ನೋಡಿ. ಇದೊಂದು ಮತ್ತೆ ಇದು ಒಂದು. ಇದೆಲ್ಲದನ್ನು ಎಣ್ಣೆ ಹಾಕಿಡೋದು ಕಂಚಿಂದು. ಇದೆಲ್ಲದು ಇದೆಲ್ಲ ತುಂಬ ಹೆವಿ ಇದೆ ಇದೆಲ್ಲದು ಕಂಚಿನ ಪಾತ್ರೆ. ನೆಕ್ಸ್ಟ್ ನೀರು ತುಂಬ ಪಾತ್ರೆಗಳು. ಇದು ಪುಟ್ಟು ಉಡುಪಿ ಕೊಡ ಅಂತ ಹೇಳ್ತಾರೆ. ನಾನು ಚಿಕ್ಕವಳಿದ್ದಾಗ ಯೂಸ್ ಮಾಡ್ತಾ ಇದ್ದಿದ್ದು ಕೊಡ ಇದು. ಇದರಲ್ಲಿ ತಾಯಿ ಮನೆದು ಮತ್ತು ಅತ್ತೆ ಮನೆದು ಎಲ್ಲ ಮಿಕ್ಸ್ ಇದೆ. ಸೊ ಇದ್ರ ಜೊತೆ ಎಲ್ಲರದು ಎಲ್ಲರೂ ಒಂದೇ ಅಲ್ವಾ, ಅದಕ್ಕೆ ಎಲ್ಲ ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಇದು ಬಕೆಟ್, ಹಿತ್ತಾಳೆ ಬಕೆಟ್. ಬಡ್ಸಕ್ಕೆಲ್ಲ ಯೂಸ್ ಮಾಡ್ತಾ ಇದ್ರು ನಮ್ಮ ಅಮ್ಮನ ಮನೇಲಿ. ಹುಳಿ ಸಾರು ಎಲ್ಲ ಸಮಾರಾಧನೆಯಲ್ಲಿ, ಹಬ್ಬದಲ್ಲಿ, ಪೂಜೆಗಳಲ್ಲಿ ಬಡಿಸೋದು. ಮತ್ತು ನಾನು ಚಿಕ್ಕ ವಯಸ್ಸಿನಲ್ಲಿ ಯೂಸ್ ಮಾಡ್ತಾ ಇದ್ದಿದ್ದು ಉಡುಪಿ ಕೊಡ. ಇದರಲ್ಲೇ ನಾನು ನೀರೆಲ್ಲ, ನಲ್ಲಿ ನೀರು ಎಲ್ಲ ತರ್ತಾ ಇದ್ದಿದ್ದು. ಇದನ್ನ ಇವಾಗ ನಾನು ಮತ್ತೆ ಪಾಲಿಶ್ ಮಾಡಿಸಿಟ್ಟಿದ್ದೀನಿ ಅಷ್ಟೇ ಎಲ್ಲದು. ಹಾಗೆ ಇದೆಲ್ಲ ಕಂಚಿಂದು ಲೋಟಗಳು, ತಾಲಿ ಅಂತಲೂ ಹೇಳ್ತಾರೆ ಕೆಲವರು. ಲೋಟಗಳು ನೋಡಿ ಕಂಚಿಂದು. ಇದು ಕೂಡ ಎಷ್ಟು ಹೆವಿ ಇದೆ ಗೊತ್ತಾ? ಇದರಲ್ಲೆಲ್ಲ ನೀರು ಕುಡಿದ್ರೆ ಎಷ್ಟು ಆರೋಗ್ಯಕರವಾಗಿ ಇರುತ್ತೆ ಅಂತ ಆಲ್ರೆಡಿ ನಿಮಗೆಲ್ಲ ಗೊತ್ತಾಗಿರ್ಬೋದು. ನಾವೆಲ್ಲ ಬ್ಯಾಕ್ ಟು ಪೆವಿಲಿಯನ್ ಅಂತ ಅಂದ್ಬಿಟ್ಟು ನಮ್ಮ ಹಿಂದಿನ ಆಚಾರ ಕಲಾಚಾರ ಅದೆಲ್ಲ ನಾವು ಬಿಡೋಕ್ಕಿಷ್ಟ ಇದ್ರೂ ಕೂಡ ಬಲವಂತವಾಗಿ ಇವಾಗ ಅದು ಅನುಸರಿಸ್ಕೋಬೇಕು. ಆ ಥರ ಎಲ್ಲರ ಮನೇಲೂ ಎಲ್ಲರದು ದೇಹ ಪರಿಸ್ಥಿತಿ ಆ ಥರ ಬಂದ್ಬಿಟ್ಟಿದೆ ಇವಾಗ. ಸೊ ಆದಷ್ಟು ಅಳವಡಿಸ್ಕೊಳ್ಳೋಣ ಅಂತ ನನಗೂ ಆಸೆ. ಇದು ನೆಕ್ಸ್ಟ್ ಇದೆಲ್ಲ ಅಡುಗೆ ಮಾಡೋ ಪಾತ್ರೆಗಳು. ಇದೆಲ್ಲ ಪಾಲಿಶ್ ಮಾಡಿಸಿ ಕಲಾಯಿ ಕೂಡ ಮಾಡಿಸಿದ್ದೀನಿ. ಸಾರು, ಹುಳಿ, ಅನ್ನ ಎಲ್ಲ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾವು ಒಂದು ಕಡೆಯಿಂದ ಹೇಳ್ಕೊಂಡು ಬರ್ತೀನಿ ನೋಡಿ. ಇದು ಸುಮಾರು 1-1.5 kg ಇದೆ. ಇದೆ ಹೀಗೆ ತೆಗೆದ್ರೆ ಇದು ಹಿತ್ತಾಳೆದು. ಇವಾಗ ಕಲಾಯಿ ಮಾಡಿಸಿದ್ದೀನಿ. ಇನ್ನು ಸಾರು, ಹುಳಿ, ಅನ್ನ ಏನು ಬೇಕಾದರೂ ಇದರಲ್ಲಿ ಮಾಡ್ಬೋದು. ಇದರಲ್ಲೂ ಅಷ್ಟೇ ಕೊಳದ ಪ್ಲೇನು ಪಾಲಿಶ್ ಮಾಡಿಸಿ ಕಲಾಯಿ ಮಾಡಿಸಿದ್ದೀನಿ. ಇದನ್ನು ಸಾರು, ಹುಳಿ, ಅನ್ನ ಏನು ಬೇಕಾದರೂ ಮಾಡ್ಬೋದು. ಮತ್ತು ಲಾಸ್ಟ್ ನಂದು ಆರ್ಗಾನಿಕ್ ಕುಕ್ವೇರ್ ಕಲೆಕ್ಷನ್ಸಲ್ಲಿ ಒಂದು ಪಾತ್ರೆ ತೋರಿಸಿದ್ದೆ. ಅದು ಈಯ ಸೊಂಬು ಅಂತ ತಮಿಳ್ನಲ್ಲಿ ಹೇಳ್ತಾರೆ, ಟಿನ್. ಆ ಟಿನ್ದು ಇದು ಕಲಾ ಎಲ್ಲ ಹಾಕ್ತಾರೆ ನೋಡಿ, ಅದೇ ಮೆಟೀರಿಯಲ್ ಇದು. ಅದಕ್ಕೇನೆ ಕಲಾಯಿ ಎಕ್ಸ್ಪೆನ್ಸಿವ್. ಮತ್ತು ಈ ಪಾತ್ರೆನೂ ಅಷ್ಟೇ ಎಕ್ಸ್ಪೆನ್ಸಿವ್. ಇದು ಒಂದು ಇಷ್ಟು ಚಿಕ್ಕ ಪಾತ್ರೆಗೆ 1800 ರೂಪಾಯಿಂದ 2000 ರೂಪಾಯಿ ಆಗುತ್ತೆ. ಇದನ್ನು ನೋರ್ಗಿತ್ತಿ ಮಧುರೆಯಿಂದ ಇವಾಗ ರೀಸೆಂಟಾಗಿ ಇವಾಗ ಒಂದು 1 ಮಂತ್ ಬ್ಯಾಕ್ ತಂದ್ಕೊಟ್ಟಿದ್ದು. ಇಬ್ಬರೇ ಇದ್ದೀರಲ್ಲ, ಚಿಕ್ಕದಾಗಿ ಚೆನ್ನಾಗಿದೆ ಸಾರು ಮಾಡ್ಕೊಳ್ಳೋಕ್ಕೆ ಪಾತ್ರೆ ಅಂತ ಅಂದ್ಬಿಟ್ಟು. ಸೊ ಇದೊಂದು ಹೊಸ ಕಲೆಕ್ಷನ್ ನಮ್ಮ ಮನೆಯಲ್ಲಿ. ಹಾಗೆ ಇವೆರಡು ಹಿತ್ತಾಳೆದಾಯ್ತಲ್ಲ, ಇದು ನೋಡಿ ಕಂಚಿಂದು, ಬ್ರಾನ್ಸ್ ಅಂತ ಹೇಳ್ತಾರೆ. ಇದನ್ನು ಕೂಡ ಇದಕ್ಕೆ ಕಲಾ ಎಲ್ಲ ಏನು ಬೇಕಾಗಿಲ್ಲ, ಡೈರೆಕ್ಟಾಗಿ ಹಾಗೆ ಹುಳಿ, ಉಪ್ಪು, ಖಾರ ಎಲ್ಲ ಇದರಲ್ಲಿ ಆರಾಮಾಗಿ ಮಾಡ್ಬೋದು. ಜನರಲಿ ಇದರಲ್ಲಿ ಪೊಂಗಲ್ ಮಾಡ್ತಾರೆ, ಅನ್ನದ ತಪ್ಪಲೆ ಅಂತ, ಅನ್ನದ ಪಾತ್ರೆ ಅಂತಲೂ ಕೂಡ ಹೇಳ್ತಾರೆ. ಅನ್ನ ಬಸಿಯೋಕ್ಕೆ ಎಲ್ಲ ಈ ಚಿಕ್ಕ ಬಾಯಿ ಇರೋದ್ರಿಂದ ಅನುಕೂಲವಾಗಿರುತ್ತೆ. ಇದು ಹಿತ್ತಾಳೆ ಅಂದರೆ ಕಲಾಯಿ ಮಾಡಿಸ್ಲೇಬೇಕು, ಉಪ್ಪು ಹುಳಿ ಖಾರ ಎಲ್ಲ ಮಾಡಬಾರ್ದು. ಆದರೆ ಬ್ರಾನ್ಸಲ್ಲಿ ಇದರಲ್ಲಿ ಕಂಚಿಂದ್ರಲ್ಲಿ ಉಪ್ಪು ಹುಳಿ ಖಾರ ಎಲ್ಲ ಮಾಡ್ಬೋದು, ಸ್ವೀಟ್ಸ್ ಮಾಡ್ಬೋದು, ಎಲ್ಲ ಮಾಡ್ಬೋದು, ಹಾಲು ಕೂಡ ಕಾಯಿಸ್ಬೋದು. ಇನ್ನೊಂದು ಏನು ಸ್ಪೆಷಾಲಿಟಿ ಅಂದರೆ, ನೀವು ಸಾರು ಹುಳಿ ಮಾಡಿದ್ರೆ ಆ ಹುಳಿ ಉಪ್ಪು ಖಾರ ಇರೋ ಪಾತ್ರೆಯಲ್ಲಿ ನಾವು ಹಾಲು ಕಾಯಿಸಿದ್ರು ಕೂಡ ಹಾಲು ಒಡೆಯಲ್ಲ. ಅಂತ ಒಂದು ಮಹತ್ವವಾದ ಒಂದು ಗುಣ ಇರೋದು ಈ ಪಾತ್ರೆ ಕಂಚಿಂದು. ಇದು ಹಳೇದು ಕಂಚಿನ ಪಾತ್ರೆ ಇದು. ಇದರಲ್ಲಿ ಸಾರು, ಹುಳಿ, ಅನ್ನ ಕೂಡ ಪುಟ್ಟದಾಗ ಒಂದು ಅರ್ಧ ಪಾವು ಅಕ್ಕಿ ಹಾಕಿ ಅನ್ನ ಮಾಡ್ಬೋದು. ಇದೆಲ್ಲ ನೈವೇದ್ಯಕ್ಕೆ ಒಂದು ಇಡೀ ಅಕ್ಕಿ ಹಾಕಿ ಇಜ್ಜಲಲ್ಲಿ ಅನ್ನ ಮಾಡ್ತಾ ಇದ್ರಲ್ಲ, ಅದೆಲ್ಲದು ಈ ಪಾತ್ರೆಗಳು. ಸೊ ಇದು ಕಂಚಿಂದೇನೆ. ಇದನ್ನು ಪಾಲಿಶ್ ಮಾಡಿಸಿದ್ದೀನಿ, ಇದು ಪಾಲಿಶ್ ಮಾಡಿಸಿಲ್ಲ. ಆದರೆ ಇದಕ್ಕಿಂತ ಇದು ಹೆವಿ ಇದೆ ನೋಡಿ. ಎಷ್ಟು ಹೀಟ್ ಬೇಕಾದರೂ ತಡೆಯುತ್ತೆ ಈ ಪಾತ್ರೆ. ಈವನ್ ಫ್ರೈಯಿಂಗ್ ಕೂಡ ಮಾಡ್ಬೋದು, ಒಂದೆರಡು ಬಜ್ಜಿ ಎಲ್ಲ ಹಾಕಿ ಒಂದು ಫ್ರೈ, ಉಪ್ಪಿಟ್ಟು ಎಲ್ಲ ಭಾಳ ಟೇಸ್ಟಿಯಾಗಿರುತ್ತೆ ಈ ಪಾತ್ರೆ. ಕಾಲದಲ್ಲಿ ಅದು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಿದ್ದೆ ಯಾವ ಟೈಪ್ ಅಂತ ಅಂದರೆ, ಎಲ್ಲ ಇದು ಹೀಟ್ಗೂ ಹೊಂದ್ಕೊಳ್ಬೇಕು ಅಂತ ಪಾತ್ರೆಗಳು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ರು. ಇದು ನೋಡಿ, ಇಜ್ಲೊಲೆ, ಅಗ್ಗಿಷ್ಟಿಕೆ ಯಾವುದ್ರಲ್ಲಿ ಬೇಕಾದರೂ ಈ ಪಾತ್ರೆ ಇಡ್ಬೋದು. ಈವನ್ ನಾನು ಇದು ಒಂದು 1.5 kg, 2 kgs ಹತ್ತಿರ ಬರುತ್ತೆ ಈ ಪಾತ್ರೆ. ಇದನ್ನು ಕೂಡ ಇಜ್ಲೊಲೆಲಿ ಎಲ್ಲ ಇಡೋ ಥರನೇ ಮಾಡ್ತಾ ಇದ್ದೆ. ತಳ ಸೀಯೋದು, ತೆಳ್ಳಗಿರೋದು ಅದೆಲ್ಲ ಮಾಡ್ತಾನೆ ಇರಲಿಲ್ಲ. ಎಲ್ಲ ಥರ ಅಡಿಗೆಗಳು ಎಲ್ಲ ಇದು ಒಲೆಗಳಿಗೂ ಹೊಂದ್ಕೊಳ್ಳೋ ಥರ ಮಾಡ್ತಾ ಇದ್ರು. ಸೊ ಇದು ಮಕ್ಳಿಗೆ ಹಾಲು ಕೊಡೋಕ್ಕೂ ಕೂಡ, ಹಾಲು ಕಾಯ್ಸೋಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಹಾಗೂ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ಹಾಲು ಕಾಯಿಸೋದು, ಮೊಸರೆಪ್ಪ ಹಾಕೋದು, ಏನು ಬೇಕಾದರೂ ಮಾಡ್ಬೋದು. ಇದು ಮಾಡ್ಬೋದು, ಇದು ಮಾಡಬಾರ್ದು ಅಂತ ಏನು ಕಲ್ತರು ಈ ಪಾತ್ರೆ ಎಲ್ಲ ಹೇಳಿ ಮಾಡಿಸಿದ್ದಂಥದ್ದು ದೇವರನ್ನೇ. ಮುಂಚೆ ಎಲ್ಲ ಅಡಿಗೆ ಸಾಮಾನುಗಳು, ಅಕ್ಕಿ, ಬೇಳೆ, ಕಾಳುಗಳನ್ನೆಲ್ಲ ಮೆಷರ್ ಮಾಡ್ತಾ ಇದ್ದಿದ್ದು. ಯಾರು ಕೆಜಿ ಗ್ರಾಮ್ಸಲ್ಲಿ ಲೆಕ್ಕ ಮಾಡ್ತಾ ಇರಲಿಲ್ಲ. ಹಿಡಿ, ಮುಷ್ಟಿ, ಹಿಡಿ ಅಂದರೆ ಇಷ್ಟು, ಮುಷ್ಟಿ ಅಂದರೆ ಇಷ್ಟು, ಈ ಥರ ಲೆಕ್ಕ. ಹಾಗೆ ಸೇರು, ಪಾವು, ಚಟಾಕು ಆ ಥರನೇ, ಅರ್ಧ ಪಾವು ಈ ಥರನೇ ಇದ್ದಿದ್ದು. ಸೊ ಇದನ್ನೇ ಸೇರು ಇದು.
ಇದನ್ನ ಸೇರು ಅಂತ ಹೇಳ್ತಾರೆ. ಮತ್ತೆ ಇದ್ರದ್ದು ಸುಮ್ಮನೆ ಅಳೆದುಬಿಟ್ಟು ಇಟ್ಬಿಡೋದಲ್ಲ ಇದು. ಇದಕ್ಕೆ ಆದ ಒಂದು ಪವಿತ್ರವಾದ ಭಾವನೆಗಳು, ಒಂದು ಪೂಜನೀಯವಾದ ಭಾವನೆಗಳು ಸೇರ್ ಮೇಲಿದೆ. ಸೇರೆಲ್ಲ ಎಡಗೈಲೆಲ್ಲ ಮುಟ್ಟಬಾರ್ದು. ಆಮೇಲೆ ಸೇರ್ ಖಾಲಿ ಮಾಡಿ, ಸೇರು ಪಾವು ಏನೇ ಆಗಲಿ ಅಕ್ಕಿ ಎಳೆಯೋದನ್ನ ಖಾಲಿ ಮಾಡಿ ಇಡಬಾರ್ದು. ನಾವು ಅಕ್ಕಿ ಮೆಜರ್ ಮಾಡ್ಕೊಂಡು ಪಾತ್ರೆ ಕುಕ್ಕರ್ಗೆ ಹಾಕೊಂಡ್ಮೇಲೆ ಅದರಲ್ಲಿ ಒಂದು ಚಿಟಿಕೆ ಅಕ್ಕಿ ಹಾಕಿಡ್ಬೇಕು, ಖಾಲಿ ಇಡಬಾರ್ದು ಅಂತ ಹೇಳ್ತಾರೆ. ಹಾಗೆ ಇದನ್ನ ಈ ಹಿತ್ತಾಳೆದು ಈ ಸೇರಾಗ್ಲಿ ಇಲ್ಲ ಚಿಕ್ಕ ಚಿಕ್ಕದು ಹಿತ್ತಾಳೆ ಲೋಟಗಳಾಗ್ಲಿ, ಅದಕ್ಕೆ ಮುಂಚೆ ನಮ್ಮ ತಾಯಿ ನಮ್ಮ ಅತ್ತೆ ಎಲ್ಲರೂ ಏನ್ ಮಾಡ್ತಿದ್ರಂದ್ರೆ ಇದ್ರ ತುಂಬಾ ಭತ್ತ ತುಂಬಿಟ್ಟು ಇದ್ರ ಮೇಲೆ ಲಕ್ಷ್ಮಿ ಇಲ್ಲ ಅನ್ನಪೂರ್ಣೇಶ್ವರಿ ಇಟ್ಟು ಪೂಜೆ ಮಾಡ್ತಾ ಇದ್ರು. ನಾನು ಒಂದೆರಡು ಸಲ ಟ್ರೈ ಮಾಡಿದೆ. ಆದ್ರೆ ಈಗ ಸಿಗೋ ಇಲ್ಲಿ ಅಂಗಡಿನಲ್ಲಿ ಸಿಗೋ ಭತ್ತ ತಂದು ಮಾಡಿದಾಗ ಅದು ಚಿಗಟೆ ಅಂತ ಹೇಳ್ತಾರೆ ನೋಡಿ, ಪುಟ್ ಪುಟ್ಟು ಚಿಟ್ಟೆ ತರ ಬರುತ್ತೆ ನೋಡಿ, ಅದು ಸ್ಟಾರ್ಟ್ ಆಗೋಯ್ತು ನಾನು ಇಟ್ಟು ಮಾಡಿದಾಗ. ಸೊ ಅದಕ್ಕೋಸ್ಕರ ನಾನು ಇವಾಗ ಅಕ್ಕಿ ಹಿಟ್ಟೆ ಮಾಡ್ತಾ ಇದ್ದೀನಿ. ಆದ್ರೆ ಇದು ಒಂಥರ ಪೂಜೆಗೂ ಬರುತ್ತೆ, ಮೆಷರ್ಮೆಂಟ್ಗೂ ಬರುತ್ತೆ, ಎಲ್ಲದಕ್ಕೂ ಬರುತ್ತೆ. ಇದಿಲ್ಲದೆ ಹೋದ್ರೆ ಯಾರು ಅತ್ತೆ ಮನೆಗೆ ಕಾಲಿಡಕ್ಕೆ ಆಗಲ್ಲ, ಸೇರು ಒದ್ದೆ ಕಾಲಿಡ್ಬೇಕಲ್ಲ, ಅಷ್ಟು ಒಂದು ಪವಿತ್ರವಾದ ಭಾವನೆ ಇದ್ರ ಮೇಲೆ ಎಲ್ಲರಿಗೂ. ಇದು ಅಷ್ಟೇ ಅಮ್ಮ ಮನೆಯಿಂದ ತಂದಿರೋದು. ಇದು ಇಡ್ಲಿ ಕೊಳದಪ್ಲೆ ಇದು. ಮುಂಚೆ ನೀವು ಕಾಂಚೀಪುರಂ ಇಡ್ಲಿ ಎಲ್ಲ ವಿಡಿಯೋಸ್ ನೋಡಿರ್ಬೋದು, ದೊಡ್ಡ ದೊಡ್ಡದೆಲ್ಲ ಇರುತ್ತೆ. ಅದರಲ್ಲಿ ಇದೊಂದು ಮಿನಿಯೇಚರ್ ಅಷ್ಟೇ. ಇದರಲ್ಲಿ ಚಿಬ್ಲಿ ಇಡ್ಲಿ, ತಟ್ಟೆ ಇಡ್ಲಿ ಎಲ್ಲ ಮಾಡ್ಬೋದು. ಇದ್ರದ್ದು ಮುಚ್ಚಳ ಇರುತ್ತೆ, ಹಿಂಗೆ ಗುಬಿಡ್ ತರ ಈ ತರ ಮುಚ್ಚಳ ಇರುತ್ತೆ. ಇದು ಎಲ್ಲೋ ಮಿಸ್ ಆಗ್ಬಿಟ್ಟಿದೆ, ನಂಗೆ ಸಿಗ್ಲೇ ಇಲ್ಲ. ಆದ್ರೆ ಇದು ಪಾಲಿಶ್ ಮಾಡಿದೆ, ಫ್ಲವರ್ ಪಾಟ್ ತರ ಬೇಕಾದ್ರೂ ಯೂಸ್ ಮಾಡ್ಬೋದು. ಇದು ಪಾಲಿಶ್ ಮಾಡಿಸಿದ್ರೆ ಸಾರು, ಹುಳಿ, ಬಿಸಿಬೇಳೆಭಾತು, ಪಲಾವು ಏನ್ ಬೇಕಾದ್ರೂ ಇದ್ರಲ್ಲಿ ಮಾಡ್ಬೋದು. ತಳನೂ ಕೂಡ ದಪ್ಪ ಇದೆ ಇದ್ರದ್ದು, ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡೋಣ ಅಂತ ಪಾಲಿಶ್ ಮಾಡಿಸಿ ಇಟ್ಕೊಂಡಿದ್ದೀನಿ. ಇದು ತುಂಬಾ ಕ್ಯೂಟ್ ಆಗಿರೋ ಪಾತ್ರೆ, ನಮ್ಮ ಅತ್ತೆ ಮನೆಯಿಂದ ತಂದಿರೋದು. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು, ಅವರು ಚಿಕ್ಕ ವಯಸ್ಸಿನಲ್ಲೆಲ್ಲ ನಮ್ಮ ಅತ್ತೆ ಇದರಲ್ಲಿ ಗೋಧಿ ಹಿಟ್ಟು ಹಾಕಿಟ್ಕೊಳ್ತಾ ಇದ್ರಂತೆ. ಇದರಲ್ಲಿ ಹಿಟ್ಟುಗಳು ಕಾಳುಗಳು ಯಾವುದು ಹಾಕಿದ್ರು ಹುಳ ಬರಲ್ಲ ಅಂತ ಅಂದ್ಬಿಟ್ಟು ನಾನು ಮುಂಚೆನೇ ಹೇಳಿದೆ. ನೋಡಿ ಶೇಪ್ ಎಷ್ಟು ಚೆನ್ನಾಗಿದೆ. ಇದು ಕಲಾಯಿ ಕೂಡ ಮಾಡಿಸ್ದೆ ನಾನು ಇದರಲ್ಲಿ ಗೋಧಿ ಹಿಟ್ಟು ಹಾಕಿಟ್ಕೊಳ್ಳೋಣ ಅಂತ. ಈ ಮುಚ್ಚಳ ಎಷ್ಟು ಹೆವಿ ಇದೆ ನೋಡಿ. ಇದು ಮುಚ್ಚಳ ಹಾಕಿದ್ರೆ ಈ ಥರ ಶೇಪ್ ಬರುತ್ತೆ. ಇದು ಒಂದು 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 ತುಂಬ ಅಪರೂಪವಾದ ವಸ್ತುಗಳು ಇದೆಲ್ಲ ಇದೆ ನೋಡಿ, ಈ ಥರ ಆಗುತ್ತೆ. ಇದರಲ್ಲಿ ಅಕ್ಕಿ ಬೇಕಾದರೂ ಹಾಕಿಟ್ಕೊಳ್ಬೋದು, ಗೋಧಿ, ರಾಗಿ ಹಿಟ್ಟು. ಆಲ್ಮೋಸ್ಟ್ ಒಂದು 5 kgs ಹಿಡಿಸುತ್ತೆ ಇದರಲ್ಲಿ ಹಿಟ್ಟು, ಅಕ್ಕಿ ಎಲ್ಲ. ಅದು ನೋಡಿ ಈ ಥರ ಇರುತ್ತೆ. ಇದು ಎಷ್ಟು ಚೆನ್ನಾಗಿದೆ ನೋಡಿ ಶೇಪ್ ಇದು. ಇನ್ನೊಂದು ಹೊಸ ಐಟಮ್ ನಮ್ಮ ಅಡುಗೆ ಮನೆಗೆ ಅಂದರೆ ಇದು ಶಾವಿಗೆ ಒರಳು. ಸಿಕ್ಕಾಪಟ್ಟೆ ಹೆವಿ ಇದೆ, ಒಂದು 10 kgs ಇರ್ಬೋದು ಇದು. ಲಾಸ್ಟ್ ಟೈಮು ಇವಾಗ ಒಂದು ರೀಸೆಂಟಾಗಿ ಒಂದು 3-4 ಮಂತ್ಸ್ ಬ್ಯಾಕ್ ಕುಂಭಕೋಣಂಗೆ ಹೋದಾಗ ಅಲ್ಲಿ ತಂದಿದ್ದು 12,000 ರುಪೀಸ್ ಇದು.
ಇಷ್ಟು ಭಾರಿದ್ ಬೇಕಾಗಿತ್ತ ಅಂತ ಯಾರಾದರೂ ಯೋಚನೆ ಮಾಡ್ಬೋದು, ಚಿಕ್ಕ ಚಿಕ್ಕದೆಲ್ಲ ಸಿಗುತ್ತಲ್ಲ ಅಂತ ಅಂದ್ಬಿಟ್ಟು. ಬಟ್ ನನಗೆ ಹಿತ್ತಾಳೆ ಮತ್ತು ಕಂಚು, ಕಬ್ಬಣದ ಪಾತ್ರೆಗಳು ಇದ್ರ ಮೇಲೆ ಜಾಸ್ತಿ ಒಲವಿರೋದು ನಿಮಗೆ ಗೊತ್ತು. ಇದೆಲ್ಲ ಒಂಥರ ನಮಗೆ ಚಿನ್ನ ಬೆಳ್ಳಿ ಕಲೆಕ್ಷನ್ಸ್ ಇದ್ದಾಗೆ. ಹಿತ್ತಾಳೆದ ಈ ಥರ ಹೆವಿ ಐಟಮ್ಸ್ ಎಲ್ಲ ತೊಗೊಂಡ್ರೆ ಯಾವತ್ತಿದ್ರೂ ಬೆಲೆ ಇದ್ದೇ ಇರುತ್ತೆ. ಮತ್ತು ನಮ್ಮ ಮುಂದಿನ ಪೀಳಿಗೆಗಳಿಗೂ ನಾವು ಇದನ್ನ ಹಾಗೆ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ಬೋದು. ಲೈಫ್ ಲಾಂಗ್ ಒಂದ್ಸಲ ಇದಕ್ಕೆ ಇನ್ವೆಸ್ಟ್ ಮಾಡಿಬಿಟ್ರೆ, ಅದು ಚಿಕ್ಕ ವಯಸ್ಸಿನಲ್ಲಂತೂ ಇನ್ವೆಸ್ಟ್ ಮಾಡಿಬಿಟ್ರೆ ಲೈಫ್ ಲಾಂಗ್ ಮಕ್ಕಳು ಮೊಮ್ಮಕ್ಕಳು ಎಲ್ಲರಿಗೂ ಆಗುತ್ತೆ. ಇದೇನು ಎಂಥದ್ದು ಆಗಲ್ಲ ಇಷ್ಟು ಹೆವಿ ಐಟಮ್ ತೊಗೊಂಡ್ರೆ. ಸೊ ಇದೊಂದು ಶಾವಿಗೆ ಒರಳು ಕುಂಭಕೋಣಮಿಂದ. ಮೊನ್ನೆ ದಿವಸ ನಿಮಗೆ ಕಲ್ಮರ್ಗಿ ಲಾಸ್ಟ್ ವಿಡಿಯೋನಲ್ಲಿ ಕಲ್ಮರ್ಗಿ ಆಮೇಲೆ ಇದು ಕಲ್ಲಿಂದು ಒರಳು ಎಲ್ಲ ಅದು ಬೇಲೂರಿನಲ್ಲಿ ಚೆನ್ನಾಗಿ ಸಿಗತ್ತೆ ಅಂತ ಹೇಳಿದ್ದೆ ನಾನು. ಸೊ ನೀವೇನೇನು ತಂದ್ರಿ ಅಂತ ಅಂದ್ಬಿಟ್ಟು ತುಂಬ ಜನ ಕೇಳಿದ್ರು. ನನಗೆ ಅದಾದಮೇಲೆ ಇದನ್ನೆಲ್ಲ ತೋರ್ಸೋಕ್ಕೆ ನನಗೆ ವಿಡಿಯೋ ಮಾಡೋಕ್ಕೆ ಟೈಮೇ ಇರಲಿಲ್ಲ ನನಗೆ. ಸೊ ಅದಕ್ಕೇ ಇವತ್ತು ಅಲ್ಲಿಂದ ತಂದಿರೋದೆಲ್ಲ ಅದು ತೋರಿಸ್ಬಿಡೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಇದು ಒಂದು ಕಲ್ಮರ್ಗಿ, ಅಂದರೆ ಕಲ್ಲು ಐಟಮಲ್ಲೇ ಬಾಣಲಿ ಒಂದು ತೊಗೊಂಡೆ. ಬಾಣಲಿ ಇರಲಿಲ್ಲ ನನ್ನ ಹತ್ರ. ಹಾಗೆ ಮೊಸರು ಹೆಪ್ಪಾಕೋಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದಾದಮೇಲೆ ನಮ್ಮನೇಲಿ ಆಮೆ ಇರಲಿಲ್ಲ, ಏನಾದರೂ ಒಂದು ಆಮೆ ಥರದ್ದು ಏನಾದರೂ ಒಂದು ಬೇಕು ಅಂತ ಅಂದ್ಬಿಟ್ಟು ಒಂದು ಆಮೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಸೀಸನ್ ಮಾಡಬೇಕು, ನಾನೇನು ಸೀಸನ್ ಮಾಡೇ ಇಲ್ಲ ನಿಮಗೆ ತೋರಿಸ್ಬೇಕು ಅಂತ ಅಂದ್ಬಿಟ್ಟು. ಸೊ 3 ಕಲ್ಮರ್ಗಿ ಐಟಮ್ ಇದು 3 ತೊಗೊಂಡಿದ್ದೀನಿ. ಹಾಗೆ ಕಲ್ಲಿನ ಐಟಮ್ಮು ಇದು 3 ತೊಗೊಂಡಿದ್ದೀನಿ ನೋಡಿ. ಈ ಥರದ್ದು ಕುಟ್ಟಕ್ಕೆ ಎಲ್ಲ ಚಟ್ನಿ ಮತ್ತು ಚಿಕ್ಕ ಚಿಕ್ಕ ತೊಕ್ಕುಗಳು ಆ ಥರದ್ದೆಲ್ಲ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಇದು ಒಂದು ಕುಟ್ಟಕ್ಕೆ ತೊಗೊಂಡೆ. ನನ್ನ ಹತ್ರ ಆಲ್ರೆಡಿ ಒಂದಿತ್ತು ಕೇರಳದಿಂದ ತಂದಿದ್ದು, ಬಟ್ ಇದು ಒಂದು ಇರಲಿ ಅಂತ ಅಂದ್ಬಿಟ್ಟು ಆಳವಾಗಿದೆ ಅಂತ ಇದು ಒಂದು ತೊಗೊಂಡೆ. ಇದು ಈ ಐಟಮ್ಮು ನನ್ನ ಮಗಳಿಗೆ ಲಂಡನ್ಗೆ ಹೋದಾಗ ಅವಳಿಗೆ ಬೇಕಾಗುತ್ತೆ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ತುಂಬ ಕ್ಯೂಟಾಗಿ ಚಿಕ್ಕದಾಗಿದೆ ಅಂತ ಅಂದ್ಬಿಟ್ಟು ನನ್ನ ಮಗಳಿಗೆ ತೆಗೆದಿಟ್ಕೊಂಡಿದ್ದೀನಿ ಇದನ್ನು. ಇದೊಂಚೂರು ಪಳಗಿಸ್ಬಿಟ್ಟು ತೊಗೊಂಡು ಹೋಗ್ತೀನಿ ಇದನ್ನು ನಾನು. ಸೊ ಇಷ್ಟು ಈ ಸರ್ತಿ 23ನಲ್ಲಿ ಮಾಡಿರೋ ಆರ್ಗ್ಯಾನಿಕ್ ಪಾತ್ರೆಗಳ ಕಲೆಕ್ಷನ್ಸ್ ನಂದು. ಈಗ ನಾನು ಈ ಕಲ್ಮರ್ಗಿನ ಮತ್ತು ಇದು ಕಲ್ಲು ಹೇಗೆ ಸೀಸನಿಂಗ್ ಮಾಡ್ಬೋದು ಅಂತ ಅಂದ್ಬಿಟ್ಟು ನಿಮಗೆ ಶಾರ್ಟಾಗಿ ಕಲ್ಮರ್ಗಿನ ಪಳಗಿಸೋದು ತುಂಬಾನೇ ಈಸಿ. ತುಂಬ ಜನ ಅನ್ಕೊಂಡಿದ್ದಾರೆ ಇದೆಲ್ಲ ಕಷ್ಟ, ಸೀಸನ್ಡೇ ತಗೊಳ್ಳೋಣ ಅಂತ ಎಲ್ಲ. ಅವ್ರು ಏನು ಮಾಡೋದಿಲ್ಲ. ಜನರಲಿ ಏನು ಹೇಳ್ತಾರಂತಂದ್ರೆ ಅಕ್ಕಿ ಬೇಯಿಸ್ಬಿಟ್ಟು ಬಸಿತೀವಲ್ಲ ಗಂಜಿ, ಆ ಗಂಜಿನಲ್ಲಿ 3 ಡೇಸು ಇದನ್ನ ಕಲ್ಮರ್ಗಿದ್ದು ಪಾತ್ರೆ ನೆನೆಸಿಡ್ಬೇಕು ಅಂತ ಹೇಳ್ತಾರೆ. ನಾನು ಅದೆಲ್ಲ ಏನು ಮಾಡಲ್ಲ, ಅಕ್ಕಿ ನೀರಿನಲ್ಲಿ ಇಲ್ಲ ಬರೀ ನೀರಲ್ಲಿ 3 ಡೇಸ್ ನೆನೆಸಿಟ್ಬಿಡ್ತೀನಿ. ಇದೆಲ್ಲ ಅದನ್ನು 3 ಡೇಸ್ ನೆನೆಸಿಟ್ಕೊಂಡ್ರೆ ಏನಂದ್ರೆ ಅದರಲ್ಲಿ ಪೋರ್ಸ್ ಇರುತ್ತೆ, ಆ ಪೋರ್ಸ್ ಎಲ್ಲನೂ ಕರೆಕ್ಟಾಗಿ ಕ್ಲೋಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಆ ಥರ ಹೇಳೋದಷ್ಟೇ. ಇದನ್ನ 3 ಡೇಸ್ ನೆನೆಸಿಟ್ಬಿಟ್ಟು ಇದನ್ನ ಏನು ಮಾಡ್ಬೇಕಂತಂದ್ರೆ ಇವಾಗ ತೊಳೆದ್ಬಿಡ್ತೀನಿ, ಇವಾಗ ತೋರಿಸ್ತೀನಿ ನಿಮಗೆ. ಇದು 3 ಡೇಸ್ ನೆನೆಸಾದ್ಮೇಲೆ ಈ ಥರ ಇರುತ್ತೆ ನೋಡಿ.
ಈ ಥರ ಬರುತ್ತೆ. ಇದು ನೆನೆಸ್ದಾಗ್ಲೇ ಒಂಥರ ಮಣ್ಣಿಂದು ಮಳೆ ಬಂದರೆ ಸುವಾಸನೆ ಬರುತ್ತಲ್ಲ, ಆ ಥರ ಬರ್ತಾ ಇದೆ. ಈ ಮೊಸರು ಹೆಪ್ಪಾಕೋ ಪಾತ್ರೆ ಎಲ್ಲ ಎಣ್ಣೆ ಹಚ್ಚಿ ಸೀಸನಿಂಗ್ ಮಾಡೋದು ಬೇಡ. ಬರೀ ಇದು 3-4 ಡೇಸ್ ನೀರಿನಲ್ಲಿ ನೆನೆಸಿಟ್ರೆ ಸಾಕು. ಯಾಕೆಂದರೆ ಮೊಸರು ಹೆಪ್ಪಾಕೋದಕ್ಕೆ ಅದು ಎಣ್ಣೆ ವಾಸನೆ ಬಂದ್ಬಿಡುತ್ತೆ. ಈ ಸೀಸನಿಂಗ್ ಮಾಡಬೇಕಾದ್ರೆ ಕ್ಯಾಸ್ಟ್ರ್ ಆಯಿಲ್, ಹರಳೆಣ್ಣೆ ತೊಗೊಳ್ಬೇಕು. ಇದಕ್ಕೆ ಒಂದು 2 ಸ್ಪೂನು ಅರಿಶಿನ. ಇನ್ನೇನು ಬೇಡ, ಇದಕ್ಕೆ ಎಕ್ಸ್ಟ್ರಾ ಸೀಸನಿಂಗ್ ಏನು ಬೇಡ. ಇದು ಬೆಳ್ಳಗಿದೆಯಲ್ಲ, ಸೀಸನಿಂಗ್ ಮಾಡಿರೋದು ಕಪ್ಪಗಿರುತ್ತಲ್ಲ ಅಂತೆಲ್ಲ ಅನ್ಕೋಬೋದು. ನೀವು ಇದು ಹಚ್ಚಿ ಹಚ್ಚಿ ಇಡ್ತಾ ಇದ್ರೆ ಅದು ಆ ಕಲರೇ ಬಂದ್ಬಿಡುತ್ತೆ ಅದು. ಆಮೇಲೆ ಇದಕ್ಕೆಲ್ಲ ಅದಕ್ಕೂ ಈ ಥರ ಎಣ್ಣೆ ಮತ್ತು ಅರಿಶಿನ ಹಚ್ಚಿ ಇದನ್ನು ಒಂದು 2 ಡೇಸ್ ಇಟ್ಬಿಡಬೇಕು. 2 ಡೇಸ್ ಇಟ್ಟಾದಮೇಲೆ ಮತ್ತೆ ಅದಕ್ಕೆ ಹಚ್ಚಬೇಕು. ಈ ಥರ ಎಣ್ಣೆ ಇದೆಲ್ಲ ಎಣ್ಣೆ ಹೀರ್ಕೊಳ್ಬೇಕು. ಇದು ಕಲ್ಮರ್ಗಿ ಎಣ್ಣೆ ಹೀರ್ಕೊಂಡ್ರೆ ಅದು ಆಟೋಮೆಟಿಕ್ಕಾಗಿ ಕಪ್ಪಗಾಗ್ಬಿಡುತ್ತೆ ಅದು. ನೋಡಿ, ಈ ಥರ ಮೇಲೆ ಕೆಳಗಡೆ ಎಲ್ಲ ಈ ಥರ ಎಣ್ಣೆ ಹಚ್ಚಿ ಇಡಬೇಕು. 3 ಡೇಸ್ ಒನ್ಸ್ ಎಣ್ಣೆ ಹಚ್ಚೋದನ್ನು ರಿಪೀಟ್ ಮಾಡಿ 3 ಟೈಮ್ಸ್ ಒಂದು 10 ಡೇಸ್ ಮಾಡಬೇಕಾಗತ್ತೆ. ಅಂದರೆ 3 ಟೈಮ್ಸ್ ಮಾಡಬೇಕಾಗತ್ತೆ. ಸೊ ಈ ಥರ ಹಚ್ಚಿ ಹಚ್ಚಿ ಇಟ್ಬಿಡೋದಷ್ಟೇ. ಇದು ಕರೆಕ್ಟ್ ಸೀಸನಿಂಗ್ ಆಗುತ್ತೆ. ಇದು ಸೀಸನಿಂಗ್ ಎಲ್ಲ ಮಾಡಿ 10 ಡೇಸ್ ಆದಮೇಲೆ ಇದನ್ನು ಸೋಪು, ಆಮೇಲೆ ಸ್ಟೀಲ್ ವೂಲು, ಅದು ಸ್ಕಾಚ್ ಬ್ರೈಟ್ ಯಾವುದ್ರಲ್ಲೂ ಮಡಕೆ ಆಗಲಿ ಮತ್ತು ಇದು ಕಲ್ಮರ್ಗಿ ಆಗಲಿ ತೊಳಿಬಾರ್ದು. ಅದು ತೊಳೆದ್ರೆ ಎಲ್ಲ ಗೀರ್ ಗೀರಾಗಿ ಒಂಥರ ಅದ್ರ ಲುಕ್ಕೇ ಹೊಟ್ಟೋಗ್ಬಿಡುತ್ತೆ. ಅದಷ್ಟೊಂದು ಬೇಕಾಗಿಲ್ಲ, ಅದರಲ್ಲಿ ಆ ಥರ ಏನೂ ಅಂಟೋದು ಇಲ್ಲ ಕೂಡ. ಸೊ ಅದಕ್ಕೆ ಏನು ಮಾಡ್ಬೇಕಂತಂದರೆ ತೆಂಗಿನ ನಾರು, ತೆಂಗು ಜುಂಗಿರುತ್ತೆ ನೋಡಿ, ತೆಂಗಿನ ನಾರಿಗೆ ನೀವು ಸೀಗೆ ಪುಡಿ ಇಲ್ಲ ಅಂಟ್ವಾಳದ ಕಾಯಿ ಪುಡಿ, ಅದನ್ನೇ ನಾನು ಇಟ್ಕೊಂಡಿರೋದು ತೊಳೆಯೋದಕ್ಕೆ. ಅಂಟ್ವಾಳದ ಕಾಯಿ ಪುಡಿ ಹಾಕಿ ಅದು ತೆಂಗಿನ ನಾರಲ್ಲಿ ಉಜ್ಜಿ ತೊಳೆದ್ರೆ ಸಾಕು, ಏನು ಎಕ್ಸ್ಟ್ರಾ ಮೇಂಟೆನೆನ್ಸ್ ಇಲ್ಲ. ಮತ್ತೊಂದು ಸಲ ಹೇಳ್ತೀನಿ, ಇದಕ್ಕೆ ಸ್ಟೀಲ್ ಊಲು, ಸ್ಕಾಚ್ ಬ್ರೈಟು ಯಾವುದು ಮಡಕೆಗೆ ಮತ್ತು ಕಲ್ಮರಿಗೆಗೆ ಯೂಸ್ ಮಾಡಿ. ಸೆಕ್ಷನಲ್ಲಿ ಕೇಳಿದ್ರು ನಂಗೆ ಇವಾಗ ಜ್ಞಾಪಕ ಬಂತು. ಇದು ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿದ್ರೆ ತೊಳೆದ್ಬಿಟ್ಟು ಎಗೇನ್ ನಾವು ಅಡುಗೆ ಮಾಡಿದ್ರೆ ಮಣ್ಣು ವಾಸನೆ ಬರುತ್ತೆ ಸೀಸನಿಂಗ್ ಆದಮೇಲೂ, ಇದಕ್ಕೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ನೀವು ಸೋಪು ಮತ್ತು ಸ್ಟೀಲ್ ಊಲು ಎಲ್ಲ ಯೂಸ್ ಮಾಡಿದ್ರೆ ಮತ್ತೆ ಮಣ್ಣಿನ ವಾಸನೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಶೀಗೆಕಾಯಿ ಪುಡಿ ಇಲ್ಲದೆ ಹೋದರೆ ಕಡಲೆ ಹಿಟ್ಟು, ಇಲ್ಲದೆ ಹೋದರೆ ಅಂಟ್ವಾಳದ ಕಾಯಿ ಪುಡಿ ಹಾಕಿ ಮಣ್ಣಿನ ಪಾತ್ರೆಗಳನ್ನೆಲ್ಲ ತೊಳಿಬೇಕು. ನಾನು ನನ್ನ ವಿಡಿಯೋನಲ್ಲಿ ನನ್ನ ಹತ್ರ ಇಷ್ಟೊಂದು ಸಾಮಾನಿದೆ ಅಂತ ಖಂಡಿತ ನಿಮಗೆ ತೋರಿಸಿ ವಿಡಿಯೋ ಮಾಡ್ತಾ ಇಲ್ಲ. ಇದು ನನ್ನಿಂದ ಕೆಲವರಿಗೆಲ್ಲ ಹಳೆ ಮನೇಲಿ ಅಟ್ಟದ ಮೇಲಿರೋ ಪಾತ್ರೆಗಳು, ಅಜ್ಜಿ ಪಾತ್ರೆಗಳು, ಅತ್ತೆ ಮನೇಲಿರೋ ಪಾತ್ರೆಗಳು, ಅಮ್ಮನ ಮನೇಲಿರೋ ಪಾತ್ರೆಗಳೆಲ್ಲ ತಗೊಂಡು ಯೂಸ್ ಮಾಡಬಹುದು ನಾವು ಅನ್ನೋ ಒಂದು ಉತ್ಸಾಹ ಮೂಡುತ್ತೆ. ಹಾಗೂ ಹೇಗೆ ಯೂಸ್ ಮಾಡಬೇಕು ಅಂತಲೂ ಕೂಡ ನಿಮ್ಗೊಂದು ಐಡಿಯಾ ಬರುತ್ತೆ ಅಂತ ಅಂದ್ಬಿಟ್ಟು ಇಷ್ಟೆಲ್ಲ ಕಲೆಕ್ಷನ್ಸ್ ತೋರಿಸ್ದೆ.
ಎಲ್ಲ ಕಡೆ ಇವಾಗ ಪಾತ್ರೆಗಳ ಅಂಗಡಿನಲ್ಲೆಲ್ಲ ಈ ಕಲಾಯಿ ಮಾಡ್ಕೊಡ್ತಾರೆ, ಪಾಲಿಶ್ ಮಾಡ್ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಪರ್ ಕೆಜಿ ಪಾಲಿಶ್ ಮಾಡೋದಕ್ಕೆ ಒಂದು ನಿಮ್ದು ಪಾತ್ರೆ ಎಷ್ಟು ದೊಡ್ಡದಿರ್ಲಿ ಚಿಕ್ಕದಿರ್ಲಿ ಕೆಜಿ ಲೆಕ್ಕದಲ್ಲೇ ತಗೊಳ್ಳೋದು. 1 ಕೆಜಿ ಪಾತ್ರೆಗೆ 250 ರೂಪಾಯಿ ಚಾರ್ಜ್ ಮಾಡ್ತಾರೆ ಕಲಾಯಿ ಮಾಡಿ ಪಾಲಿಶ್ ಮಾಡ್ಕೊಡೋದಕ್ಕೆ. ನೀವೆಷ್ಟು ನೀವು ಯೂಸ್ ಮಾಡ್ಕೊಳ್ತೀರೋ, ನೀವು ಎಷ್ಟು ಪಾಲಿಶ್ ಮಾಡಿಸ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಎಲ್ಲ ಪಾತ್ರೆ ಅಂಗಡಿಗಳಲ್ಲಿ ಕೇಳಿ ನೋಡಿ, ನಿಮ್ಮ ನಿಮ್ಮ ಏರಿಯಾದಲ್ಲಿ ಮಾಡ್ಕೊಡ್ತಾರೆ. ಸೊ ಇದರಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಅಂತ ನಾನು ಅನ್ಕೊಳ್ತೀನಿ. ಸೊ ನಿಮ್ಮ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ, ಯೂಸ್ಫುಲ್ ಆಗಿರೋ ವಿಡಿಯೋ ಇದು. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ. Thank you for watching.